ಮತ್ತು ಬಿಜೆಪಿ ನಾಯಕರು ಅಲ್ಲಿ ಹೋದಾಗ ಅವ್ರ ಭಾಷಣ ಕೇಳದೆ ಯತ್ನಾಳ ಯತ್ನಾಳ ಬರಬೇಕು ಅನ್ನೋಂಥ ಒಂದು ತಮ್ಮ ಹೃದಯ ಅಂತರಾಳದಿಂದ ಇವತ್ತು ಅಲ್ಲಿಯ ಜನ ಹಿಂದೂ ಸಮಾಜ ನನ್ನನ್ನು ಕರೆದಿತ್ತು. ನಾನು ನಿನ್ನೆ ಹೋಗಿದ್ದೆ. ಇವತ್ತು ಮತ್ತೆ ನಮ್ಮ ಕನ್ನಡ ತಾಯಿಯಾದಂಥ ಚಾಮುಂಡಿಯ ಆಶೀರ್ವಾದ ಪಡೆದು ಬರುವಂಥ ದಿವಸಗಳಲ್ಲಿ ಕರ್ನಾಟಕಕ್ಕೆ ಒಳ್ಳೆಯ ದಿನಗಳು ಬರಲಿ. ಈ ಭ್ರಷ್ಟ ರಾಜಕಾರಣಿಗಳು, ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳು ಕಿತ್ತೋಗಿ ಇವತ್ತೇನು ಕರ್ನಾಟಕದಲ್ಲಿ ಹಿಂದೂಗಳ ಮೇಲೆ, ಹಿಂದೂ ಹಬ್ಬಗಳ ಮೇಲೆ ಒಂದು ರೀತಿ ದಬ್ಬಾಳಿಕೆಯನ್ನು ಕರ್ನಾಟಕ ಸರ್ಕಾರ ನಡೆಸ್ತಾ ಇದೆ. ಇವತ್ತು ಗಣಪತಿಯ ವಿಸರ್ಜನಾ ಸಂದರ್ಭದಲ್ಲಿ ರಾಜ್ಯದ ಅನೇಕ ಭಾಗದಲ್ಲಿ ಮಸೀದಿಗಳಿಂದ ಕಲ್ಲು ತೂರಾಟ, ಪಾಕಿಸ್ತಾನ ಧ್ವಜ ಹಾರಿಸುವಂಥದ್ದು, ಪಾಕಿಸ್ತಾನ ಜೈಕಾರ ಹಾಕುವಂಥದ್ದು, ಪ್ಯಾಲೆಸ್ತಾನ್ ಧ್ವಜ ಹಾರಿಸುವಂಥದ್ದು, ಇವೆಲ್ಲ 100ಕ್ಕೆ 100 ದೇಶದ್ರೋಹಿ ಕೆಲಸಗಳು. ಆ ಹಿನ್ನೆಲೆಯಲ್ಲಿ ಇಡೀ ಕರ್ನಾಟಕದಲ್ಲಿ ನಾನು ಗಣೇಶನ ಹಬ್ಬಕ್ಕೆ ಎಲ್ಲೆಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರು ಕರೀತಾ ಇದ್ದಾರೆ ಅಲ್ಲಿ ಹೋಗ್ತಾ ಇದ್ದೀನಿ.